ರಾಜ್ಯದಲ್ಲಿ ಈ ಬಾರಿ JDS ಬಿಜೆಪಿ ಜೊತೆ ಸೇರ್ಕೊಂಡು ಲೋಕಸಭೆ ಎಲೆಕ್ಷನ್ ಅನ್ನ ಫೇಸ್ ಮಾಡ್ತಾ ಇದೆ. ಕಳೆದ ಬಾರಿ ಕಾಂಗ್ರೆಸ್ ಜೊತೆ ಸೇರ್ಕೊಂಡು ಲೋಕಸಭೆ ಎಲೆಕ್ಷನ್ ಅನ್ನ ಫೇಸ್ ಮಾಡಿದ್ರು. ಆ ಸಂದರ್ಭದಲ್ಲಿ ಕಾರ್ಯಕರ್ತರ ನಡುವೆ ಹೊಂದಾಣಿಕೆ ಆಗಿರಲಿಲ್ಲ. ಈಗ ಬಿಜೆಪಿ ಕಥೆನೂ ಕೂಡ ಕೆಲವೊಂದು ಕ್ಷೇತ್ರಗಳಲ್ಲಿ ಹಂಗೆ ಆಗಿದೆ. ಸ್ಪೆಷಲಿ ಚಾಮರಾಜನಗರದಲ್ಲಿ ಬಿಜೆಪಿಯಿಂದ JDSಗೆ ಬಿಗ್ ಶಾಕ್. ಬಿಜೆಪಿಯಿಂದ ದೂರವೇ ಉಳಿದಿರುವಂತದ್ದು JDS. Actually JDS ಇಂದ ಬಿಜೆಪಿಗೆ ಬಿಗ್ ಶಾಕ್ ಅದು. ಬಿಜೆಪಿಯಿಂದ JDS ಕಾರ್ಯಕರ್ತರ ಕಡೆಗಣನೆ ಆರೋಪ ಇರುವಂತ ಹಿನ್ನೆಲೆಯಲ್ಲಿ ನಷ್ಟ ಯಾರಿಗಾಗೋದು? ಬಿಜೆಪಿಗೆ ಆಗೋದು. ಇವರನ್ನ ಅಲ್ಲಿ ನೆಗ್ಲೆಕ್ಟ್ ಮಾಡಿದಷ್ಟು ವೋಟ್ಗಳು ಬರಲ್ಲ ಅಷ್ಟೇ. ಚಾಮರಾಜನಗರದಲ್ಲಿ ಬಿಜೆಪಿ JDS ಹೊಂದಾಣಿಕೆ ಸಮಸ್ಯೆ. ಹನೂರು ಕೊಳ್ಳೇಗಾಲದಲ್ಲಿ JDS ಕಡೆಗಣನೆ ಆರೋಪವನ್ನ ಮಾಡಲಾಗ್ತದೆ. ಹನೂರಿನಲ್ಲಿ JDSನ ಶಾಸಕರೇ ಇದ್ದಾರೆ. ಅಲ್ಲಿ ಮಂಜುನಾಥ್ ಅವರು JDSನ ಶಾಸಕರು, ಅವ್ರ ಬೆಂಬಲ ಬೇಕೇ ಬೇಕಾಗುತ್ತೆ. ಆದ್ರೆ ಅವರನ್ನ ಕಡೆಗಣನೆ ಮಾಡಲಾಗ್ತಾ ಇದೆಯಂತೆ. ಬಿಜೆಪಿ ಅಭ್ಯರ್ಥಿ ಬಾಲರಾಜು ಮೇಲೆ JDSನ ಲೀಡರ್ಸ್ ಗರಂ ಆಗಿದ್ದಾರೆ. ಇಲ್ಲಿಯವರೆಗೂ ಮೈತ್ರಿ ಪಕ್ಷದ ನಾಯಕರು ಭೇಟಿ ಮಾಡಿಲ್ಲ, ಅದಕ್ಕೆ ನಾವು ಚುನಾವಣೆಯಲ್ಲಿ ತಟಸ್ಥರಾಗಿರ್ತೇವೆ ಅಂತ ಹನೂರು ಮತ್ತು ಕೊಳ್ಳೇಗಾಲ ಕ್ಷೇತ್ರದಲ್ಲಿ JDSನ ಕಾರ್ಯಕರ್ತರು ಹಾಗೂ ನಾಯಕರು ಹೇಳ್ತಾ ಇದ್ದಾರಂತೆ. ಇದು ಬಿಜೆಪಿಗೆ ಹೊಡೆತ ಬೀಳುತ್ತೆ. ಬಿಜೆಪಿ ಬಿಗ್ ಶಾಕ್ ಇದು, JDSಗಲ್ಲ. Because JDSನ candidate ಇಲ್ಲ ಅಲ್ಲಿ. JDSನ ಕ್ಯಾಂಡಿಡೇಟ್ನು ಕೂಡ ಹಾಕೋದಿಲ್ಲ. Because ಅವರಿಬ್ಬರು ಹೊಂದಾಣಿಕೆ ಮಾಡಿಕೊಂಡೆ ಅಲ್ಲಿ ಕ್ಯಾಂಡಿಡೇಟ್ ಅನ್ನ ಹಾಕ್ತಾ ಇರುವಂಥದ್ದು.
ಚಾಮರಾಜನಗರ ಜಿಲ್ಲೆಯಲ್ಲಿ ಸುಮಾರು ಸಭೆಗಳು ಮಾಡ್ತಾ ಇದ್ದಾರೆ ಸರ್. ಹನೂರು, ಕೊಳ್ಳೇಗಾಲ ಎಲ್ಲ ಕಡೆನೂ ಮಾಡಿದ್ದಾರೆ. ಮತ್ತು ಅಭ್ಯರ್ಥಿನೂ ಘೋಷಣೆ ಮಾಡಿದ್ದಾರೆ ಎಸ್ ಬಾಲರಾಜು ಅವ್ರನ್ನ. ಮಾಡಿದರೂ ಕೂಡ ನಮಗೆ ಚಾಮರಾಜನಗರದಲ್ಲಿ JDSನವ್ರನ್ನ ಯಾವುದೇ ಸಭೆಗಳಿಗಾಗಲಿ ಯಾವುದೇ ಇದಕ್ಕೂ ಕೂಡ ಅವರು ನಮ್ಮನ್ನು ಕರೀತಾ ಇಲ್ಲ, ಕಡೆಗಣಿಸ್ತಾ ಇದ್ದಾರೆ. ಮತ್ತು ಚಾಮರಾಜನಗರದಲ್ಲಿ JDS ಒಂದು ಕಾಲಿಂದ 1.5 ಲಕ್ಷ ಓಟ್ ಇದೆ ಸರ್ ಇಡೀ MP ಕಾನ್ಸ್ಟಿಟ್ಯೂನ್ಸಿಲಿ. ಆದರೂ ಕೂಡ ನಮ್ಮನ್ನು ಅವರು ಯಾವುದು ಗಣನೆಗೆ ತಕ್ಕತಾ ಇಲ್ಲ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋ ನಮಗಂತೂ ಅದನ್ನು ಹೇಳೋಕ್ಕೆ ಅಸಾಧ್ಯ ಆಗಿದೆ. ಒಂಥರ ಕಡೆಗಣಿಸೋದು ಅಲ್ಲಿ BJPಯವರು ಬರೀ ಇದೇ ಕಡೆಗಣಿಸಿ ಕಡೆಗಣಿಸಿ ಇವರೆಲ್ಲ ಮಾಡ್ತಾ ಇರೋದು ಇದೇ ಕತೆ ಇವ್ರದ್ದು. ಅದಕ್ಕಾಗಿ ಇವರು.
ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಚಾಮರಾಜನಗರದ ಪ್ರತಿನಿಧಿ ನಂದೀಶ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ನಂದೀಶ್, ಬಿಜೆಪಿಗೆ ಒಂಥರ ಶಾಕ್ ಇದು. JDS ಅಕಸ್ಮಾತ್ ಬೆಂಬಲವನ್ನ ಕೊಡದೆ ಹೋದ್ರೆ ಅಲ್ಲಿ ಒಬ್ರು ಶಾಸಕರು ಕೂಡ ಇದ್ದಾರೆ ಹನೂರ್ನಲ್ಲಿ, JDSನ ಶಾಸಕರು. ಸೊ ಹೀಗಾಗಿ ಬಿಜೆಪಿಗಂತೂ JDSನ ಬೆಂಬಲ ಬೇಕಾಗೇ ಆಗುತ್ತೆ. ಆದ್ರೆ ಕಡೆಗಣಿಸ್ತಾ ಇರುವಂತ ಹಿನ್ನೆಲೆಯಲ್ಲಿ ಯಾವ ರೀತಿಯ ಬಿಜೆಪಿಗೆ ಹೊಡೆತ ಬೀಳ್ಬಹುದು ಅಂತ, ಕಾಂಗ್ರೆಸ್ ಹೆಲ್ಪ್ ಆಗ್ಬೋದು ಅಂತ ಇದು?
ಪೃಥ್ವಿರಾಜ್, ಏನಂದ್ರೆ ಚಾಮರಾಜನಗರ ಜಿಲ್ಲೆಯಲ್ಲಿ ಏಕೈಕ ಶಾಸಕ JDS ಶಾಸಕ ಹನೂರು ಮಂಜುನಾಥ್ ಅವರು ಸುಮಾರು 70,000ಕ್ಕೂ ಅಧಿಕ ಮತಗಳನ್ನ ಪಡ್ಕೊಂಡು ಹನೂರಿನಲ್ಲಿ ಜಯಗಳಿಸಿದ್ರು. ಇದಲ್ಲದೆ ಇಡೀ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ JDS ಸುಮಾರು 1.5 ಲಕ್ಷಕ್ಕೂ ಹೆಚ್ಚು ಮತಗಳಿವೆ. ಆದ್ರೆ ಬಿಜೆಪಿ ಟಿಕೆಟ್ ಘೋಷಣೆ ಮಾಡಿ 8 ದಿನಗಳಾಗಿದೆ. ಬಾಲರಾಜ್ ಅವರು ಪ್ರಚಾರವನ್ನು ಶುರು ಮಾಡಿದ್ದಾರೆ, ಮಹದೇಶ್ವರ ಬೆಟ್ಟ ಬೇರೆ ಬೇರೆ ಕಡೆ ಎಲ್ಲ ಶುರು ಮಾಡಿದ್ದಾರೆ, ಮತ್ತೆ ಹನೂರು ಮತ್ತು ಕೊಳ್ಳೇಗಾಲದಲ್ಲೂ ಸಭೆ ಮಾಡಿದ್ದಾರೆ, ಕಾರ್ಯಕರ್ತರ ಸಭೆ. ಆದ್ರೆ ಇದುವರೆಗೂ ಸಹ ತಮ್ಮನ್ನ ಸಂಪರ್ಕ ಮಾಡಿಲ್ಲ, ತಮ್ಮನ್ನ ಬೆಂಬಲ ಕೇಳಿಲ್ಲ ಅಂತೇಳಿ JDS ಕಾರ್ಯಕರ್ತರು ಆರೋಪ ಮಾಡ್ತಾ ಇದ್ದಾರೆ. ಜೊತೆಗೆ ಆದ್ರೆ ಇದಕ್ಕೆ ಅವ್ರನ್ನ ಕೇಳಿದಾಗ ಅವ್ರೇನ್ ಹೇಳ್ತಾ ಇದ್ದಾರೆ, ನಮಗೆ JDS ಶಾಸಕರನ್ನ ನಾವು ಸಂಪರ್ಕ ಮಾಡಕ್ ಟ್ರೈ ಮಾಡ್ತಾ ಇದೀವಿ, ಅದರ ಫೋನ್ ಪಿಕ್ ಮಾಡ್ತಿಲ್ಲ ಅಂತ ಅವ್ರು ಹೇಳ್ತಾ ಇದ್ರು. ಈಗ ಪರಸ್ಪರ ಆರೋಪ ಮಾಡ್ಕೊಂಡೆ ಕಾಲ ಕಳೀತಾ ಇದ್ದಾರೆ. ಆದ್ರೆ ಎಲ್ಲೂ ಸಹ ಹೊಂದಾಣಿಕೆಯಾಗಿ ಒಟ್ಟಾಗಿ ಪ್ರಚಾರ ಮಾಡುವಂತಹ ದೃಶ್ಯಗಳು ಕಂಡು ಬರ್ತಾ ಇಲ್ಲ. ಜೊತೆಗೆ ಇತ್ತೀಚೆಗೆ ಒಂದು ಗ್ಯಾರಂಟಿ ಫಲಾನುಭವಿಗಳ ಸಭೆ ನಡೀತು. ಅಲ್ಲಿ JDS ಶಾಸಕ ಮಂಜುನಾಥ್ ಅವರು ಸಹ ಕಾಣಿಸ್ಕೊಂಡಿದ್ರು. ಅವರು ಸಿದ್ದರಾಮಯ್ಯ ಅವರ ಒಬ್ಬ ಬೆಂಬಲಿಗ ಅಂತಾನೆ ಹೇಳ್ಬೋದು. ಅವರು ಎಚ್ ಸಿ ಮಹದೇವಪ್ಪನವ್ರು ಏನ್ ಹೇಳಿದ್ರು ಅಂತ ಸಂದರ್ಭದಲ್ಲಿ ಮಂಜುನಾಥ್ ಅವರು ನಮ್ ಜೊತೆ ಇರ್ತಾರೆ ಮುಂದೆ ಅಂತ ಸೂಕ್ಷ್ಮವಾಗಿ ಹೇಳಿದ್ರು. ಹಾಗಾಗಿ ಮಂಜುನಾಥ್ ಅವರು ಎಲ್ಲೋ ಒಂದ್ ಕಡೆ ಹನೂರ್ನಲ್ಲಿ ಅಥವಾ ಬೇರೆ ಬೇರೆ ಕಡೆ ಒಂದು JDS ಅಥವಾ ಕಾಂಗ್ರೆಸ್ಗೆ ಒಂದು ಬೆಂಬಲ ಕೊಡ್ತಾರೆ ಒಂದು ಮಾತುಗಳು ಕೇಳಿಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಒಂದು ಬಿಗ್ ಶಾಕ್ ಎದುರಾಗಿದೆ ಬಿಜೆಪಿಗೆ. ಬಿಜೆಪಿ ಒಂದು ಗೆಲ್ಲುವ ವಾತಾವರಣ ಒಂದು ಕಂಡು ಬರ್ತಾ ಇದೆ ಚಾಮರಾಜನಗರ ಜಿಲ್ಲೆಯಲ್ಲಿ. ಆದ್ರೆ JDS ಇಲ್ಲದೆ ಸ್ವಲ್ಪ ಕಷ್ಟ ಆಗುತ್ತೆ.
ಓಕೆ
ಮರೆ 1.5 ಲಕ್ಷ ಮತಗಳು ಇಡೀ ಜಿಲ್ಲೆನಲ್ಲಿ JDS ಮತ ಇದೆ. ಅದಾದ್ರೆ ಆ ಮತಗಳೆಲ್ಲ ಕೈ ಕೊಟ್ರೆ ಬಿಜೆಪಿಗೆ ಸ್ವಲ್ಪ ತೊಂದರೆ ಆಗ್ಬೋದು ಅಂತ ಹೇಳ್ಬೋದು.
ಓಕೆ, ನೋಡೋಣ, ಇನ್ನೂ ಟೈಮ್ ಇದೆ, ಅದೆಲ್ಲವನ್ನು ಕೂಡ ಸಮಸ್ಯೆಗಳನ್ನ ಯಾವ ರೀತಿಯಾಗಿ ಸಾರ್ಟ್ ಔಟ್ ಮಾಡ್ಕೊಳ್ತಾರೆ ಅನ್ನುವಂಥದ್ದನ್ನ. ಧನ್ಯವಾದ ನಂದೀಶ್ ನಿಮ್ಮೆಲ್ಲ ಮಾಹಿತಿಗಾಗಿ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಕ್ಷೇತ್ರದಲ್ಲಿ ಕ್ಯಾಂಪೇನ್ ಅನ್ನ ಮಾಡ್ತಾ ಇದ್ದಾರೆ. ಈ ವೇಳೆ ಮಾತನಾಡಿದಂತ ಗೀತಾ ಶಿವರಾಜ್ ಕುಮಾರ್ ಜನರಿಂದ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಅಂತ ಹೇಳಿದ್ರು. ಇನ್ನು ಪತ್ನಿ ಪರ ಪ್ರಚಾರಕ್ಕೆ ನಟ ಶಿವರಾಜ್ ಕುಮಾರ್ ಅವರು ಮೊನ್ನೆಯಿಂದಲೂ ಕೂಡ ಬರ್ತಾನೆ ಇದ್ದಾರೆ. ಇವತ್ತು ಕೂಡ ಕಂಟಿನ್ಯೂಸ್ಲಿ ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ ಪತಿ ಶಿವರಾಜ್ ಕುಮಾರ್ ಅಲ್ಲಿ ಪ್ರಚಾರವನ್ನ ಮಾಡಿದ್ರು. ಜನ ಬದಲಾವಣೆಯನ್ನ ಬಯಸ್ತಾ ಇದ್ದಾರೆ, ಒಳ್ಳೆ ರೆಸ್ಪಾನ್ಸ್ ಇದೆ ಅಂತ ಹೇಳಿದ್ರು.
2 ಡೇಸ್ ಮಾಡಿಬಿಟ್ಟು ಹೋಗಿದ್ದೀವಿ, ಭದ್ರಾವತಿ ಮತ್ತು ಶಿವಮೊಗ್ಗ.
ಬೈಂದೂರು.
ಆಮೇಲೆ ನೆಕ್ಸ್ಟ್ ಡೇ ಬೈಂದೂರು ಹೋಗಿದ್ದೀವಿ. So we are doing well. ನಮಗೇನು ಚೆನ್ನಾಗಿದೆ ಅಂತ ಅನಿಸ್ತು. ರೆಸ್ಪಾನ್ಸ್ ಚೆನ್ನಾಗಿದೆ, ಎಲ್ಲ ಕಡೆಯೂ ಚೆನ್ನಾಗಿದೆ. I see lots of youngsters ನೋಡ್ತಾ ಇದ್ದೀನಿ, ಅದರಲ್ಲಿ ತುಂಬ ಚೆನ್ನಾಗಿದೆ. ಸೊ ಆಮೇಲೆ ಅವ್ರ ಸಮಸ್ಯೆ ಏನಿದ್ರೂ ಅದಕ್ಕೆ ಇವಾಗ ಇರೋ ನಮ್ಮ ಸರ್ಕಾರ already it's doing helping everybody. So ಅದ್ರ ಜೊತೆಗೆ ನಾವು ಕೂಡ ಇದ್ಬಿಟ್ಟು ವರ್ಕ್ ಮಾಡ್ತೀವಿ. ಅಭಿವೃದ್ಧಿ ಸರ್ಕಾರದ ಆಲ್ರೆಡಿ 5 ಗ್ಯಾರಂಟಿಲಿ ಸುಮಾರು ಕವರ್ ಆಗುತ್ತೆ. ಅದರಲ್ಲಿ ಇನ್ನು ಜಾಸ್ತಿ ಸ್ಕೀಮ್ಗಳನ್ನ ಗೌರ್ಮೆಂಟ್ ಇಂಪ್ಲಿಮೆಂಟ್ ಮಾಡಬೇಕನ್ನೋ ಚಿಂತನೆಯಲ್ಲಿದೆ. ಸೊ ಅದು.
ಇದು ವೆಡ್ನೆಸ್ಡೇ ಇಲ್ಲಿ ಭದ್ರಾವತಿಯಿಂದ ಶುರುವಾಗಿ ಒಂದು ಅದೇ ಒಳ್ಳೆ ಒಂದು ಪಾಸಿಟಿವ್ ಸೈನ್ ಇತ್ತು. ಭದ್ರಾವತಿಯಿಂದ ಶುರು ಮಾಡ್ಬೇಕಾದ್ರೆ ಇವರು ನಮ್ಮ ಸಂಗಮೇಶ್ವರ ಇದ್ರದ್ದು ಒಂದು ರ್ಯಾಲಿ ಮಾಡಿದರು, ತುಂಬ ಚೆನ್ನಾಗಿತ್ತು. Welcome was good. ಯಾವಾಗಲೂ ಬಂದ ತಕ್ಷಣ ಒಂದು ಪಾಸಿಟಿವ್ನೆಸ್ ಇತ್ತು. ಜನಗಳ ಒಂದು ರಿಯಾಕ್ಷನ್ ಇರ್ಬೋದು. ಯಾಕಂದರೆ ಇದು ಎಷ್ಟು ಜನ ಸೇರ್ತಾರೆ ಅನ್ನೋದಲ್ಲ, ಎಷ್ಟು ಜನ ನೋಡ್ತಾರೆ, ಯಾವ ರೀತಿ ನೋಡ್ತಾರೆ ಅನ್ನೋದು. ಬಟ್ ಅದು ನೋಡಿದಾಗ ನಮಗೆ ಅನಿಸ್ತು ತುಂಬ ಪಾಸಿಟಿವ್ ಆಗಿದೆ ಈ ಸಲ, ಎಲ್ರಿಗೂ ಒಂದು ಬದಲಾವಣೆ ಬೇಕು ಅಂತ ಅನಿಸ್ತಾ ಇದೆ ಅಂತ ಒಂದು ಭಾವನೆ ನನ್ನಲ್ಲಿ ಮೂಡ್ತು. ಅವ್ರ ಪಕ್ಷ ಒಂದು ಫಾಲೋ ಮಾಡಿದಾರೋ ಆ ಪಕ್ಷನ ಫಾಲೋ ಮಾಡ್ಕೊಂಡು ಇನ್ನು ನಾವೇನು ಮಾಡಬೇಕು ಜನಗಳಿಗೆ ಅನ್ನೋದನ್ನ ನಾನು ಗೀತನ ಹತ್ರ ಆಲ್ರೆಡಿ ಮಾತಾಡಿದ್ದೀನಿ. What we should do, what is the problem, local problem ಏನಿದೆ ಅದೆಲ್ಲ ತಿಳ್ಕೊಂಡು ಹೆಂಗೆ ಸಾಲ್ವ್ ಮಾಡ್ಬೋದು. ಎಕ್ಸ್ಪೆಷಲಿ ಯಾಕಂದರೆ ವುಮೆನ್ಸ್ಗೆ ಒಂದು ದಾರಿ ಆಗಬೇಕಂದ್ರೆ ಎಷ್ಟೋ ಜನ ಕೇಳ್ತಾರೆ ವುಮೆನ್ಸ್ ಇದು ತುಂಬ ಕಡಿಮೆ ಇದೆ ಕರ್ನಾಟಕದಲ್ಲಿ.